ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ Yajurveda ಭಾಷ್ಯದ ಪ್ರಥಮ ಅಧ್ಯಾಯದ ಇಪ್ಪತ್ತೈದನೆಯ ಮಂತ್ರವನ್ನು ಗಮನಿಸೋಣ. ಪೃಥಿವಿ ಎಂಬ ಈ ಮಂತ್ರದ ಋಷಿ ಪರಮೇಷ್ಠಿ ಪ್ರಜಾಪತಿ, ಸವಿತೃ ದೇವತೆ, ವಿರಾಟ್ ಬ್ರಾಹ್ಮಿ ತ್ರಿಷ್ಟುಪ್ ಛಂದಸ್ಸು, ದೈವತ ಸ್ವರ. ಈ ಮಂತ್ರವು ಆ ಯಜ್ಞವು ಎಲ್ಲಿ ಹೋಗಿ ಏನನ್ನು ಮಾಡುತ್ತದೆ ಎಂಬುದನ್ನು ತಿಳಿಸುತ್ತಿರುವುದು.
पृथिवी देवयजन्योषध्यास्ते मूलम् माहि गोषिषम् व्रजम् गच्छ गोष्ठानम् मा वर्षतु ते द्यौर्वधानदेव सवितः परमस्याम् पृथिव्याम् गुषतेन पाशैर्यो अस्मान् द्वेष्टियम् च वयम् विस्मस्तमतो मामौका।
ಈ ಮಂತ್ರದ ಅನ್ವಯಾರ್ಥವು ಹೀಗಿರುವುದು. ಪೃಥಿವಿ ವಿಸ್ತೃತವಾದ ಭೂಮಿಯ, ದೇವಯಜನಿ ವಿದ್ವಾಂಸರು ಯಜ್ಞ ಮಾಡುವ ಸ್ಥಾನವು, ತೇ ಈ ಅತ್ ಇಂತಹ ಕಡೆ ವಿಭಕ್ತಿಯ ಬದಲಾವಣೆಯಾಗಿದೆ. ಔಷಧ್ಯಾಹ ಯವ ಮುಂತಾದ ಔಷಧಿಯ, ತೇ ನಿನ್ನ ಕೃಪೆಯಿಂದ, ಮೂಲಂ ಬೆಳೆಯಲು ಕಾರಣವಾದ ಮೂಲವನ್ನು, ಮಾಹಿಂಸಿಷಂ ನಾನು ನಾಶ ಮಾಡುವುದಿಲ್ಲ ಅಥವಾ ನಾನು ನಾಶ ಮಾಡುವಂತೆ ಆಗದಿರಲಿ. ವ್ರಜಂ ಮೇಘವನ್ನು, ಅಂದರೆ ನೀರು ಹೊರಗೆ ಬರಲು ಕಾರಣವಾದುದರಿಂದ ವ್ರಜವೆಂದರೆ ಮೇಘ. ಗಚ್ಚ ನಾನು ಮಾಡುವ ಯಜ್ಞವು ಹೋಗಿ ಸೇರಲಿ. ಗೋಷ್ಠಾನಂ ಸೂರ್ಯರಶ್ಮಿಗಳ ಅಥವಾ ಪಶುಗಳ ಸ್ಥಾನವನ್ನು ಸೂರ್ಯರಶ್ಮಿಗಳ ಮೂಲಕ ವರ್ಷತು ಮಳೆ ಸುರಿಸುತ್ತದೆ ಅಥವಾ ಮಳೆ ಸುರಿಸಲಿ. ತೇ ಆ ಯಜ್ಞ ಸಂಬಂಧವಾದ, ಅಂದರೆ ಆ ಯಜ್ಞದಿಂದ ಉಂಟಾಗುವ ದ್ಯೌಹು ಸೂರ್ಯ ಪ್ರಕಾಶವು ಮಳೆಯನ್ನು ಸುರಿಸುತ್ತದೆ. ದೇವ ಸೂರ್ಯಾದಿಗಳನ್ನು ಪ್ರಕಾಶಪಡಿಸುವ ಈಶ್ವರನೇ, ಸವಿತಃ ರಾಜ್ಯವನ್ನು ಐಶ್ವರ್ಯವನ್ನು ನೀಡುವ ಪರಮಾತ್ಮನೇ, ಪರಂ ಶತ್ರುವನ್ನು, ಅಸ್ಯಾಂ ಉತ್ತಮವಾದ ಈ ಪ್ರತ್ಯಕ್ಷ ಭೂಮಿಯಲ್ಲಿ, ಪೃಥಿವ್ಯಾಂ ಬಹು ಸುಖಪ್ರದವಾದ ಭೂಮಿಯಲ್ಲಿ, ಶತೇನ ಬಹುವಿಧವಾದ, ಪಾಶೈಹಿ ಪಾಶಗಳಿಂದ, ಬಧಾನ ಬಂಧನಕ್ಕೆ ಒಳಪಡಿಸು ಅಥವಾ ಕಟ್ಟಿಹಾಕು. ಯಹ ಧರ್ಮಾತ್ಮನಲ್ಲದ ದಸ್ಯುವು ಮತ್ತು ಶತ್ರುವಾದ ಯಾವನು ಅಸ್ಮಾನ್ ಎಲ್ಲರಿಗೂ ಉಪಕಾರ ಮಾಡುವ ಧರ್ಮಾತ್ಮರಾದ ನಮ್ಮನ್ನು ದ್ವೇಷ್ಟಿ ದ್ವೇಷಿಸುತ್ತಾನೆಯೋ, ಯಂ ಚ ಮತ್ತು ದುಷ್ಟನಾದ ಯಾವ ಶತ್ರುವನ್ನು ವಯಂ ಧಾರ್ಮಿಕರು ಶೂರರು ಆದ ನಾವು ದ್ವಿಷ್ಟಃ ದ್ವೇಷಿಸುತ್ತೇವೆಯೋ, ತಂ ಅಂತಹ ದುಷ್ಟನನ್ನು ಅತಃ ಅಂತಹ ಪಾಶದಿಂದ ಅಥವಾ ಬಂಧನದಿಂದ ಮಮೌಕ್ ಎಂದಿಗೂ ಬಿಡುಗಡೆ ಮಾಡಬೇಡ. ಈ ಮಂತ್ರದ ಭಾವಾರ್ಥವು ಹೀಗಿರುವುದು. ಈಶ್ವರನು ಆಜ್ಞಾಪಿಸುತ್ತಾನೆ. ಇಲ್ಲಿ ವಿಶೇಷವಾಗಿ ಮಂತ್ರವು ಎಲ್ಲಿ ಹೋಗಿ ಏನನ್ನು ಮಾಡುತ್ತದೆ ಎಂಬುದನ್ನು ಈಶ್ವರನು ತನ್ನ ಆಜ್ಞೆಯ ಮೂಲಕ ತಿಳಿಸುತ್ತಿರುವನು. ಏನೆಂದರೆ, ವಿದ್ವಾಂಸರಾದ ಮನುಷ್ಯರು ಈ ಪೃಥಿವಿಯಲ್ಲಿ ರಾಜ್ಯ, ಮೂರು ವಿಧವಾದ ಯಜ್ಞ ಮತ್ತು ಔಷಧಿಗಳಿಗೆ ಎಂದಿಗೂ ನಾಶವನ್ನು ಉಂಟು ಮಾಡಬಾರದು. ಅಗ್ನಿಯಲ್ಲಿ ಹೋಮ ಮಾಡಿದ ದ್ರವ್ಯದಿಂದ ಉಂಟಾದ ಸುಗಂಧ ಮೊದಲಾದ ಉತ್ತಮ ಗುಣಗಳಿಂದ ಕೂಡಿದ ಧೂಮವು ಮೇಘಮಂಡಲಕ್ಕೆ ಹೋಗಿ ಸೂರ್ಯ ಮತ್ತು ವಾಯುಗಳಿಂದ ಛಿನ್ನಗೊಳಿಸಲ್ಪಟ್ಟು, ಅಂದರೆ ಆ ಹೋಮ ದ್ರವ್ಯಗಳು, ಆ ಧೂಮವು ಸೂಕ್ಷ್ಮ ಕಣಗಳಾಗಿ ಮಾಡಲ್ಪಟ್ಟು ಆಕರ್ಷಣೆಯಿಂದ ಧರಿಸಲ್ಪಟ್ಟ ಜಲ ಸಮೂಹವನ್ನು, ಅಂದರೆ ಮೇಘಗಳಲ್ಲಿ ಧರಿಸಲ್ಪಟ್ಟ ಜಲ ಸಮೂಹವನ್ನು ಶುದ್ಧಿ ಮಾಡುತ್ತದೆ. ಅದರಿಂದಾಗಿ ಈ ಭೂಮಿಯಲ್ಲಿ ವಾಯು, ಜಲ ಮತ್ತು ಔಷಧಿಗಳ ಶುದ್ಧಿಯುಂಟಾಗಿ ಅಧಿಕವಾದ ಸುಖವೂ ಉಂಟಾಗುತ್ತದೆ. ಆದುದರಿಂದ ಆ ಯಜ್ಞವನ್ನು ಯಾರೂ ಎಂದಿಗೂ ಬಿಡಲೇಬಾರದು. ಈ ಭೂಮಿಯಲ್ಲಿ ದುಷ್ಟರಾದ ಮನುಷ್ಯರನ್ನು ಅನೇಕ ವಿಧವಾದ ಪಾಶಗಳಿಂದ ಕಟ್ಟಿಹಾಕಿ ಅವರನ್ನು ಎಂದಿಗೂ ಬಿಡಬಾರದು ಮತ್ತು ಅವರು ದುಷ್ಟ ಕರ್ಮಗಳನ್ನು ಬಿಡುವಂತೆ ಮಾಡಬೇಕು. ಮತ್ತು ಏನೆಂದರೆ ಪರಸ್ಪರ ದ್ವೇಷವನ್ನು ಬಿಟ್ಟು ಅನ್ಯೋನ್ಯರ ಸುಖೋನ್ನತಿಗಾಗಿ ಸದಾ ಪ್ರಯತ್ನ ಪಡಬೇಕು. ಗಮನಿಸಿ, ಇಲ್ಲಿ ದುಷ್ಟರನ್ನು ಸಂಹರಿಸಬೇಕೆಂದೇನೂ ವೇದಗಳು ಹೇಳುವುದಿಲ್ಲ. ವಾಸ್ತವದಲ್ಲಿ ವ್ಯಕ್ತಿಗಳು ದುಷ್ಟರಾಗುವುದಕ್ಕಿಂತಲೂ ಅವರಲ್ಲಿರುವಂತಹ ದುಷ್ಟ ಸ್ವಭಾವವು ಸಮಾಜಕ್ಕೆ ತೊಂದರೆ ತೊಂದರೆದಾಯಕವಾಗಿರುತ್ತದೆ. ಆದ್ದರಿಂದ ಅವರನ್ನು ಪಾಶಗಳಿಂದ ಕಟ್ಟಿ ಅವರು ದುಷ್ಟ ಕರ್ಮಗಳನ್ನು ಬಿಡುವಂತೆ ಮಾಡಬೇಕು. ತದನಂತರದಲ್ಲಿ ಪರಸ್ಪರ ಹೊಂದಿಕೊಂಡು ಅನ್ಯೋನ್ಯವಾಗಿ ಬದುಕುವ ಪ್ರಯತ್ನವನ್ನು ಮಾಡಬೇಕು. ಹಾಗೂ ನಿರಂತರವಾಗಿ ಯಜ್ಞವನ್ನು ಮಾಡುವ ಮೂಲಕ ಯಜ್ಞ ದ್ರವ್ಯವು ವಾತಾವರಣದಲ್ಲಿ ಸೇರಿ ಸಂಪೂರ್ಣ ಜಗತ್ತನ್ನು ಶುದ್ಧೀಕರಣಗೊಳಿಸುವುದರಿಂದ ಅದರಿಂದ ಉಂಟಾಗುವ ಸುಖಕ್ಕಾಗಿ ತಪ್ಪದೇ ಮನುಷ್ಯರು ಯಜ್ಞವನ್ನು ಮಾಡುತ್ತಿರಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.